Hi friends, welcome back to my channel Appu and Manju Kannada Vlogsಗೆ ಸ್ವಾಗತ. ಇದು ನಿಮ್ಗೆ ಗೊತ್ತಿರೋ ಹಾಗೆ ಮ್ಯಾಂಗ್ ಮಾವಿನ ಹಣ್ಣಿನ ಸೀಸನ್ ಇವಾಗ ಮುಗ್ದೋಗ್ತಾ ಇದೆ, ಆಲ್ರೆಡಿ ಕೊನೆಗೆ ಬಂದಿದೆ. ಕೆಲವು ಕಡೆ ಸಿಗ್ತಿದೆ, ಇನ್ನು ವರ್ಷ ಇಡೀ ಸಿಗುತ್ತೆ, ಆದರೆ ಅಷ್ಟು ರುಚಿ ಬರಲ್ಲ. ಸೀಸನಲ್ಲಿ ಬರೋವಂಥದ್ದೆಲ್ಲ ರುಚಿ ಇರುತ್ತೆ. ಸರಿ, ಮಾವಿನ ಹಣ್ಣಿಂದ ಏನೇನು ಪದಾರ್ಥಗಳು ಮಾಡಬೇಕು, ಮಾವಿನಕಾಯಿಂದ ಏನೇನು ಪದಾರ್ಥಗಳು ಮಾಡಬೇಕು, ಯಾವ ತಿಂಡಿ ತಿನಿಸು ಮಕ್ಕಳಿಗೆ ನಮಗೆ ಎಲ್ಲ ಇಷ್ಟ ಆಗೋ ಥರ ಎಲ್ಲ ಥರ ಐಟಮ್ಗಳನ್ನ ಮಾಡಿ ತಿಂದು ರುಚಿ ನೋಡಬೇಕು, ಏನಂತೀರಾ? ಅದೇ ರೀತಿ ನಾನಿವತ್ತು ಮಾವಿನಕಾಯಿಂದ ಮಸಾಲೆ ರೈಸ್ ಮಾಡೋಣ ಅಂದ್ಕೊಂಡೆ. ಅದು ನೋಡೋದಕ್ಕೆ ಸೇಮ್ ಪುಳಿಯೋಗರೆ ಥರನೇ ಕಾಣ್ತಿದೆ, ಹಾಗೆ ಬಂತು. ಟೇಸ್ಟ್ ಕೂಡ ಒಂಥರ ಹಾಗೆ ಸಿಮಿಲರ್ ಇದೆ. ನಾನು ಮಸಾಲೆ ಚಿತ್ರಾನ್ನ ಥರ ಬರುತ್ತೆ ಅಂದ್ಕೊಂಡು ಮಾಡಿದೆ, ತುಂಬಾ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಯಿತು. ನೀವು ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ, ಅದು ಎರಡು ಟೈಮ್ ಆಗೋಷ್ಟು ಗುಜ್ಜಾಗಿದೆ. ಎಲ್ಲ ಏನೇನು ಪದಾರ್ಥಗಳು ತೊಗೊಂಡಿದ್ದೀನಿ ಹೇಳ್ತೀನಿ ಬನ್ನಿ. ಅರ್ಧ ಸ್ಪೂನ್ ಮೆಂತ್ಯ ಹುರ್ ಹುರಿದುಕೊಳ್ತಾ ಇದ್ದೀನಿ, ಮತ್ತು ಅರ್ಧ ಸ್ಪೂನು ಸಾಸಿವೆ ಕೂಡ ಹುರಿದುಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಿಟಪಟ ಅಂತ ಬೇಗ ಹಾರುತ್ತೆ. ಫ್ರೈ ಮಾಡಿಕೊಂಡು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಗನೆ ಆಗುತ್ತೆ, ಕಮ್ಮಿ ಇಂಗ್ರೀಡಿಯೆಂಟ್ಸ್, ಚೆನ್ನಾಗೂ ಇರುತ್ತೆ. ಮಕ್ಳಿಗೆ ಕೆಲವ್ರಿಗಂತೂ ಪುಳಿಯೋಗರೆ ಅಂದರೆ ತುಂಬ ಇಷ್ಟ, ಅಂಥವ್ರು ಮಾಡ್ಕೊಳ್ಬಹುದು. ಒಂದು ಒಂದು ಎಂಟರಿಂದ ಹತ್ತು ಕೆಂಪು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಮೂರು, ಎರಡನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಧನಿಯಾ ತಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಪೂನ್ ಕಡಲೆಬೇಳೆಯನ್ನು ಕೂಡ ತಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಉದ್ದಿನಬೇಳೆ ತೊಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸೆಪ್ ಸೆಪ್ರೇಟಾಗಿ ಮಾಡ್ಕೊಂಡಿದ್ದೀನಿ, ಫಾಸ್ಟಾಗಿ ಆಯಿತು. ಮತ್ತು ಇವಾಗ ಒಂದಷ್ಟು ಕರಿಬೇವು, ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು ಕೂಡ ತೊಳೆದ್ಬಿಟ್ಟು ಫ್ರೈ ಮಾಡ್ಕೊಂಡಿರೋದ್ರಿಂದ ಚಿಟಪಟ ಅಂತ ಆಗಿರ್ತಾಯಿದೆ. ಈಗ ನಾನು ಒಂದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಕಟ್ ಮಾಡಿದ್ರೆ ಅದು ಸ್ವಲ್ಪ ಯೆಲ್ಲೋ ಕಲರ್ ಬಂದಿತ್ತು, ಆದರೂ ಸ್ವೀಟ್ ಬಂದ್ಬಿಡುತ್ತೆ ಅಂತ ಡೌಟ್ ಆಯಿತು. ಆದರೆ ಹುಳಿ ಮಾವಿನಕಾಯಿ ಅದರಿಂದ ಏನು ಪರವಾಗಿಲ್ಲ ಅಂತ ಯೂಸ್ ಮಾಡಿದೆ. ಆದರೆ ಹುಳಿ ಏನು ಕಮ್ಮಿ ಇರಲಿಲ್ಲ, ಸ್ವೀಟ್ ಅಂತ ಏನು ಅನ್ನಿಸ್ಲಿಲ್ಲ. ಒಂದು ಒಂದು ಮಾವಿನ ಹಣ್ಣು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಇವಾಗ ಹುರಿದ ಎಲ್ಲ ಪದಾರ್ಥಗಳನ್ನು ಶಿಫ್ಟ್ ಮಾಡಿಕೊಂಡು ಕೊಬ್ಬರಿ ಕೊಬ್ಬರಿ ಕೂಡ ಹುರ್ಕೊಂಡಿದ್ದೀನಿ, ಅದನ್ನು ಸ್ಕಿಪ್ ಆಗಿದೆ. ಒಂದು ಅರ್ಧ ಬೌಲಷ್ಟು ಕೊಬ್ಬರಿಯನ್ನು ಕೂಡ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡಿಕೊಂಡು ಈಗ ಮಾವಿನಕಾಯಿ ಹೋಳುಗಳನ್ನ ಜೊತೆಗೆ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ.
ಒಳ್ಳೆ ಕಲರ್ ಇತ್ತು. ಸೊ ಈ ಎಲ್ಲೋ ಅರ್ಶಿಣದ ಪುಡಿನ ನಾನು ಬಳಸೇ ಇಲ್ಲ, ಬಟ್ ಒಳ್ಳೆ ಕಲರ್ ಬಂತು. ಈಗ ಬಾಣಲಿ ತೊಗೊಂಡು ಒಂದು ಇನ್ನೂರು ಗ್ರಾಮ್ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಅರ್ಧ ಸ್ಪೂನ್ ಸಾಸಿವೆ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಒಂದು ಕಾಲು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡು ಒಂದು ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಳ್ತಾಯಿದ್ದೀನಿ. ಹಿಂಗು ಗ್ರೈಂಡ್ ಮಾಡ್ಕೊಳ್ಳುವಾಗೆ ಹಾಕ್ಕೋಬೇಕಿತ್ತು, ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ಒಗ್ಗರಣೆಗೆ ಹಾಕ್ಕೊಳ್ಬೋದು. ಕಡಲೆ ಬೀಜ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಕೆಂಪಗೆ ಗರಿಗರಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಕರಿಬೇವು ಕೂಡ ಸೇರಿಸ್ಕೊಳ್ತಾಯಿದ್ದೀನಿ. ಈಗ ಇದಕ್ಕೆ ರುಬ್ಬಿಟ್ಟಿರುವಂಥ ಮಸಾಲೆ ಏನು ಹುರಿದ ಪದಾರ್ಥ ಮತ್ತು ಮ್ಯಾಂಗೋ ಏನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀವಿ ಅದನ್ನು ಈಗ ಬಾಣಲೆಗೆ ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಕೆಂಪು ಉಪ್ಪು ಹಾಕಿದ್ರಿಂದ ಕೆಂಪ ಕೆಂಪಾಗಿ ಕಾಣ್ತಾಯಿದೆ. ಮತ್ತು ಮಾವಿನಕಾಯಿ ತುಂಬ ಆಯಿಲ್ ಅಬ್ಸರ್ವ್ ಮಾಡ್ಕೊಳ್ತಿತ್ತು, ಮತ್ತು ಇನ್ನೊಂದು ಸ್ವಲ್ಪ ಆಯಿಲ್ ಸೇರಿಸ್ಕೊಂಡೆ. ಫೈನಲಾಗಿ ಒಂದು ಸ್ಪೂನ್ ಬೆಲ್ಲನ ಕೂಡ ಹಾಕ್ಕೊಂಡಿದ್ದೀನಿ. ಮಕ್ಕಳಿಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಕೊನೆಗೆ ಇದು ಫೈನಲಾಗಿ ಗೊಜ್ಜು ರೆಡಿ ಆಯಿತು. ತುಂಬಾ ಎಣ್ಣೆ ಅಬ್ಸರ್ವ್ ಮಾಡ್ಕೊಳ್ತು. ಕೊಬ್ಬರಿ ಎಲ್ಲ ಮೊದಲೇ ಗ್ರೈಂಡ್ ಮಾಡ್ಕೊಂಡಿದ್ದರಿಂದ ಎಣ್ಣೆ ತುಂಬ ಅಬ್ಸರ್ವ್ ಮಾಡ್ಕೊಳ್ತು. ಸೇಮ್ ನೋಡೋಕ್ಕಂತೂ ಪುಳಿಯೋಗರೆ ಥರನೇ ಇದೆ ಅಲ್ವಾ ಫ್ರೆಂಡ್ಸ್? ಆಹಾ, ನೋಡಿ ರೆಡಿ ಆಯ್ತು ಈಗ ಮಾವಿನಕಾಯಿಯ ಮಸಾಲೆ ಗೊಜ್ಜು. ನೋಡೋದಕ್ಕೆ ಫುಲ್ ಪುಳಿಯೋಗರೆ ಗೊಜ್ಜು ಥರನೇ ಆಗೋಯ್ತು. ನಾನು ಸುಮ್ಮನೆ ಅದು ಇದು ಹೊಸ ಡಿಶ್ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಮಾಡಿದ್ದು. ಆದರೆ ಅದು ತಿನ್ನುವಾಗಲೂ ಅಷ್ಟೇ, ನೋಡುವಾಗೂ ಅಷ್ಟೇ ತುಂಬಾ ಹೋಲಿಕೆ ಆಯಿತು ಪುಳಿಯೋಗರೆಗೆ. ಈಗ ಬಾಣಲೆಗೆ ಮಾಡಿರುವಂಥ ರೈಸ್ನ ಹರಡ್ಕೊಂಡು ಗೊಜ್ಜನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಸೇಮ್ ನೋಡೋದಕ್ಕಂತೂ ಪುಳಿಯೋಗರೆ ಗೊಜ್ಜು ಥರನೇ ಇದೆ. ಒಂದು ಸ್ವಲ್ಪ ಕೂಡ ಎಲ್ಲೋ ಏನು ಉಪಯೋಗಿಸೇ ಇಲ್ಲ, ಹಳದಿ ಪೌಡರ್ ಏನೂ ಉಪಯೋಗಿಸೇ ಇಲ್ಲ. ಮಾವಿನ ಹಣ್ಣಿನ ಕಲರೇ ಒಂಥರ ಒಳ್ಳೆ ಕಲರ್ ಕೊಟ್ಟಿದೆ, ಟೇಸ್ಟು ಕೊಟ್ಟಿದೆ. ಬೆಲ್ಲ ಹಾಕಿದ್ರಿಂದ ಸ್ವೀಟ್ ಆಗಿಬಿಟ್ರೆ ಅಂದ್ಕೊಂಡೆ, ಏನೂ ಇಲ್ಲ, ಎಲ್ಲ ಒಂದು ಹದವಾಗಿ ಬಂದಿದೆ. ತುಂಬಾ ಟೇಸ್ಟಾಗಿತ್ತು, ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಮಾಡಿಕೊಡಿ. ಸೀಸನ್ ಇರುವಾಗ ಅದರಿಂದ ಮಾಡ್ಕೊಳ್ಳೋಂಥ ಎಲ್ಲ ಪದಾರ್ಥಗಳನ್ನ ಮಾಡಿ ತಿಂದ್ಬಿಡಬೇಕು. ಏನಂತೀರಾ? Thank you for watching. ನೋಡಿದ್ರಲ್ಲ, ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡ್ತೀರಲ್ಲ?